ಸ್ನೇಹಿತರೆ, ಈಗ ನಾವು ಬಂಗಾರಪೇಟೆ ತಾಲೂಕಿನ ದೇಶಹಳ್ಳಿ ಸಮೀಪ ಇರುವ ದಿಢೀರ್ ನಗರ್ ಎಂಬ ಊರಲ್ಲಿ ಇರುವ ಒಂದು ಮನೆಗೆ ಭೇಟಿಯಾಗುತ್ತಿದ್ದೇವೆ. ಆ ಮನೆಯಲ್ಲಿ ವಯಸ್ಸಾದ ಒಬ್ಬ ತಾಯಿ ಮತ್ತು ಮಗ ಇದ್ದಾರೆ. ಆ ಕಾರಣಾಂತರಗಳಿಂದ ನಾನು ಆ ಮನೆಯೊಳಗೆ ಹೋಗುವುದಕ್ಕೆ ಆಗಲಿಲ್ಲ, ಯಾಕೆಂದರೆ ಒಂದು ಚರಂಡಿ ಅಡ್ಡ ಇದೆ. ಆ ಸಹೋದರರು ಕೂಡ ಆಚೆ ಬರುವುದಕ್ಕೆ ಆಗಲಿಲ್ಲ. ಅದಕ್ಕಾಗಿ ನಮ್ಮ ಒಬ್ಬ ಸ್ನೇಹಿತರೊಬ್ಬರು ಈ ಸಂದರ್ಶನವನ್ನು ಮಾಡಲಿದ್ದಾರೆ. ಬನ್ನಿ, ಆ ಸಂದರ್ಶನದಲ್ಲಿ ಏನಿದೆ ಅಂತ ನೋಡೋಣ ಸ್ನೇಹಿತರೆ.
ನಮಸ್ಕಾರ ಅಜ್ಜಿ,
ಅಂತ ಅಜ್ಜಿ.
ನಮಸ್ಕಾರಪ್ಪ.
ಹೆಂಗಿದ್ದೀರಾ? ಏನು ನಿಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಮ್ಮ.
ಏನು ಎಷ್ಟು ಓದಿದ್ದೀರಾ?
ನಾನು ಓದಿಲ್ಲಪ್ಪ.
ಏನೂ ಓದಿಲ್ಲ, ಒಂದು ಎರಡು ಮೂರು ಅಷ್ಟೇ ಓದಿ.
ಹಾಂ, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಇದ್ದಾರೆ? ಏನು
ಎಲ್ಲ ಇದ್ದಾರೆ, ಇದೀಗ ನೋಡೋಕೆ ಯಾರಿಲ್ಲ ನಮಗೆ.
ಮಕ್ಳು ಎಷ್ಟು ಜನ?
ಮಕ್ಕಳು ನಾಲ್ಕು ಜನ.
ಹಾಂ, ಯಾರನ್ನ ನಿಮ್ಗೆ ಏನಾದ್ರು ಸಹಾಯ ಮಾಡ್ತಾರಾ?
ಇಲ್ಲಪ್ಪ, ನೋಡಲ್ಲಪ್ಪ ಒಂದು.
ಹೌದಾ? ನಿಮಗೆ ಪಿಂಚಣಿ ಎಷ್ಟು ಬರ್ತದೆ?
ಪಿಂಚಣಿ ಬಂದಿಲ್ಲಪ್ಪ ನನಗೆ.
ಪೆನ್ಷನ್ ಬರ್ತಾ ಮುಂದೆ ಬರೋದೇ ಇಲ್ಲ ಸಾ
ಅರ್ಜಿ ಹಾಕಿದ್ದೀನಿ,
ಹಾಂ
ಪೆನ್ಷನ್ನು.
ಬಂದಿಲ್ಲ, ಬಿಟ್ಬಿಟ್ಟೆ.
ಹಾಂ
ನಂದು ಮಾತ್ರ ನಾಲ್ಕು ತಿ ನಾಲ್ಕು ತಿಂಗಳಾಯಿತು ನಂದು
ಇವರು ಒಬ್ಬಂದ ಬರೋದು.
ಹಾಂ, ನಿಮ್ಮ ಸಂಬಂಧಿಕರು ಯಾರಾದರೂ ಇದ್ದಾರಾ?
ಬಂದು. ಇರ್ತಾರೆ, ಯಾವಾಗ ಬರ್ತಾರೆ ಬರ್ತಾರೆ,
ಹಾಂ, ಏನಾದರೂ ಅವ್ರ ಸಹಾಯ ಊಟಕ್ಕೆ ನಿಮಗೆ ಖರ್ಚಿಗೆ ಏನಾದರೂ ಸಹಾಯ ಮಾಡ್ತಾರಾ?
ಎಷ್ಟೋ ಎಷ್ಟೋ ಫಸ್ಟ್ ಕೊಟ್ಬಿಟ್ಟು ಹೋಗ್ತಾರೆ ಅಷ್ಟೇ.
ಹಾಂ, ಏನಾದರೂ ಇಲ್ಲೇ ಬಂದಿರೋದು ನೋಡ್ಕೊಳ್ಳೋದು ಏನು
ಇರೋದು ಇಲ್ಲ,
ಇಲ್ಲಿ
ಮಾಡಲ್ಲ.
ಬರ್ತಾರೆ, ನೋಡ್ಕೊತಾರೆ, ಹೋಗ್ತಾರೆ
ಇರೋದಿಲ್ಲ ಯಾರು, ಬರ್ತಾರೆ ಹೋಗ್ತಾರೆ ನೋಡ್ಕೊಂಡು.
ಹಾಂ ಹಾಂ
ಅಷ್ಟೇ.
ಬೆಳಗ್ಗೆ ಬರ್ತಾರೆ, ಬೆಳಿಗ್ಗೆ ಸಾಯಂಕಾಲ ಹೋಗ್ಬಿಡ್ತಾರೆ.
ಹಾಂ, ಪೆನ್ಷನ್ ಎಷ್ಟು ಬರ್ತದೆ?
ಅದೇ ಸಾವಿರದ ನಾನ್ನೂರು.
ಹಾಂ, ಸಾಕಾಗ್ತದೆಯಾ?
ಏನು ಮಾಡೋದು, ಸಾಕೋ ಇಲ್ಲೋ ಸರಿ ಮಾಡ್ಕೊಬೇಕಲ್ಲ.
ಹಾಂ, ಅದು ಸಾಕಾಗ್ತಾ ಇಲ್ಲ ನಿಮಗೆ.
ಹ್ಞೂ,
ಹ್ಞೂ, ಈಗ ನಿಮ್ಮ ಜೀವನ ಏನು ಹೇಗೆ ನಡೆಸ್ತೀರಾ? ಏನು ಮಾಡ್ತೀರಾ? ಏನು ನಿಮ್ಗೆ ಆಧಾರ?
ಅದೇ ಸಾರ್, ಅನ್ನೋ ಜೀವನ ಏನಿದೆ ನಮಗೆ.
ಹಾಂ, ಊಟಕ್ಕೆಲ್ಲ ಏನು ಮಾಡ್ತೀರಾ?
ಏನಿಲ್ಲಪ್ಪ,
ಏನೋ ಕೂಪನಲ್ಲಿರುವಷ್ಟು ಹಾಕಿ ಕೊಡ್ತಾರೆ ಖಾಲಿ ಜೀವನ,
ಹಾಂ ಹಾಂ ಹಾಂ
ಎಲ್ಲ ತಿನ್ಕೊಂಡಿರ್ತೀನಿ.
ಊಟ
ನಿಮ್ಗೇನು ಯಾರು ಕೊಡಲ್ಲಪ್ಪ ನನಗೆ.
ಹಾಂ ಹಾಂ. ಇವಾಗ ನಿಮ್ಗೆ ದೈನಂದಿನ ಕೆಲಸಗಳು, ನಿಮಗೆ ಅಂಗಡಿಗೆ ಏನಾದರೂ ತರಬೇಕು, ಮಾರ್ಕೆಟ್ಗೆ ಹೋಗ್ಬೇಕು,
ಮಕ್ಕಳಿದ್ದು
ಹ್ಞೂ, ಏನು ಮಾಡೋದು
ನೀವೇನು ಮಾಡ್ತೀರಾ?
ನಾವು ಹೋಗ್ಬೇಕು ಒಂದ್ಸರಿ ಹೋಗ್ಬಿಟ್ಟು ಎಲ್ಲ ತಕೊಂಡು
ಸಾರ್, ಅಜ್ಜಿ ಆಯಮ್ಮನು ಹೋಗ್ಬೇಕು.
ಹಾಂ, ಇಬ್ಬರು ಹೋಗಿ ಆಯಮ್ಮ ಹೋಗಿ ತಗೊಂಬರ್ಬೇಕು.
ಬರ್ಬೇಕು. ಹಾಂ ಹ್ಞೂ.
ಹಾಂ, ನಿಂಗೆ ಎಷ್ಟು ಬರ್ತದೆ ಅಜ್ಜಿ ಪೆನ್ಷನ್ನು?
ಇಲ್ಲಾಂದರೆ
ನಂದು ಬರಲ್ಲಪ್ಪ ಪಿಂಚಣಿ.
ಹಾಂ
ಪೆನ್ಷನ್ನೇ ಬರೋಲ್ಲ.
ಅರ್ಜಿ ಹಾಕಿದ್ದೀನಿ, ಬಂದೇ ಇಲ್ಲ, ಬಿಟ್ಬಿಟ್ಟೆ.
ಹಾಂ ಹಾಂ, ನಿಮಗೂ ವಯಸ್ಸಾಯಿತು, ನೀವು ನೋಡ್ಕೊಳಕ್ಕಾಗಲ್ಲ ಮಗನ್ನ.
ಹ್ಞೂ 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 ಹ್ಞೂ
ಹಾಂ, ಮತ್ತು ನಿಮ್ಗೆ ಯಾರಾದರೂ ಸಹಾಯ ಸಹಾಯ ಮಾಡ್ತಾರಾ?
ಅದು ಮಾಡಲ್ಲ, ಅದೇ ಬರ್ತಾರೆ ಮಕ್ಕಳು, ನೋಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೆ.
ಹಾಂ, ಹೌದಾ? ಅಣ್ಣ, ಇದು ಹ್ಯಾಂಡಿಕ್ಯಾಪ್ಟು ಹೆಂಗಾಯ್ತು ನಿಮ್ಗೆ? ಏನು ಯಾವ ಥರ ಆಯಿತು?
ಯಾವಾಗ ಎಲ್ಲ ಹೋಗ್ಬಿಟ್ಟು ಸಾಕು ಸಾಕು ಇಲ್ಲ.
ಹಾಂ, ಬಿದ್ದೋಗಿದ್ದಾ ಇಲ್ಲ ಊಟದಲ್ಲೇ ಆಗಿದ್ದಾ?
ಹಾಂ, ಊಟಲ್ಲಿ ಆವಾಗ ಅಷ್ಟಿತ್ತು ಹಂಗೆ ಊಟನ.
ಹಾಂ ಹಾಂ,
ಆಮೇಲೆ ಎಲ್ಲ ಬಿದ್ದೋಗಿಲ್ಲ.
ಎಲ್ಲ ಬಿದ್ದೋಗ್ಬಿಟ್ಟಿದ್ದಾ? ಬಿದ್ದೋಗಿ ಹಿಂಗೆ ಹೆಚ್ಚು ಕಡಿಮೆ ಆಗಿದ್ದಾ?
ಹ್ಞೂ.
ಹಾಂ, ಈಗ ನೀವು ಓಡಾಡಕ್ಕೆ ಏನಾದರೂ ವೀಲ್ ಚೇರು, ಗಾಡಿ, ವೀಲ್ ಚೇರ್ ಏನಾದರೂ ತಗೊಂತೀರಾ? ಗಾಡಿ ಏನಾದರೂ ತಗೊಂತೀರಾ?
ಎಲ್ಲಿ ಸಾರು ನಡೆಯಂಗೆ ಇಲ್ಲ.
ವಾಂಗರ.
ನೀವು ಯಾವುದೋ ಒಂದು ಕೊಡಿಸಿ.
ಹಾಂ, ಕೊಟ್ಟರೆ ತಗೊಂತೀರಾ? ವೀಲ್ ಚೇರು, ಗಾಡಿ ನಿಮಗೆ ಏನಾದರೂ ಕೊಟ್ಟರೆ
ಹ್ಞೂ
ಅಲ್ಲ, ತಗೊಂಡ್ರೆ ಓಡಾಡಬೇಕಲ್ಲ.
ತಗೋ. ಹೌದು ಸರ್, ಹೌದಣ್ಣ, ಓಡಾಡಬೇಕು.
ಆಡೋಕೆ ಆಗಲ್ಲ.
ವೀಲ್ ಚೇರು
ವೀಲ್ ಚೇರ್ ತಗೊಂತೀರಾ? ಕೊಟ್ಟರೆ ವೀಲ್ ಚೇರ್ ತಗೊಂತೀರಾ?
ಹ್ಞೂ ಹ್ಞೂ
ಹ್ಞೂ ಸರಿ ಅಣ್ಣ, ವೀಲ್ ಚೇರ್ ಏನಾದರೂ ನಿಮಗೆ ಪ್ರಯತ್ನ ಮಾಡ್ತೀವಿ.
ಹಂಗೆ ಇರಲಿ.
ಹಾಂ, ವೀಲ್ ಚೇರು, ಗಾಡಿ ಏನಾದರೂ ಇದ್ದರೆ ನಿಮಗೆ ಕೊಡಿಸ್ತೀವಿ, ಆಯಿತಾ?
ಹ್ಞೂ ಹ್ಞೂ ಸರಿ.
ಸರಿ, ಅವ್ರಿಗೂ
ಹಾಂ, ಈಗ ನಮ್ಮ ಮಾಧ್ಯಮದ ಮೂಲಕ ನಿಮಗೆ ಯಾವ ಯಾವ ಸಹಾಯ ಬೇಕು, ಏನು ಬೇಕು ನಿಮಗೆ?
ಹ್ಞೂ ಒಂದು ಸಲ ಏನೋ ಕೊಟ್ಟರೆ ನಮ್ಗೆ ಖರ್ಚಿಗೆ ಹ್ಞೂ ಊಟ ಗೀಟ.
ಹಾಂ, ಖರ್ಚಿಗೆ ದುಡ್ಡು ಇಲ್ಲ ಊಟ, ಹಾಂ, ಏನಾದರೂ ಕೊಟ್ಟರೆ ನೀವು ತಗೊಂತೀರಾ?
ಹ್ಞೂ ಹಾಂ, ತಗೊತೀನಪ್ಪ.
ಕೊಟ್ಟರೆ ಸಾಕು ಸಾಕು.
ಹ್ಞೂ
ಹ್ಞೂ. ಏನು ಬೇಕು ನಮಗೆ?
ಹ್ಞೂ ಸರಿ ಅಜ್ಜಿ, ನಮ್ಮ ಕೈಯಲ್ಲಿ ಆಗಿದ್ದ ಸಹಾಯ ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಹಾಂ, ನೋಡೋಣ, ದೇವರಿದ್ದಾನೆ, ಏನಾದರೂ ಒಂದು ಮಾಡೋಣ.
ಹ್ಞೂ ನೋಡಪ್ಪ. ಹ್ಞೂ.
ಮಕ್ಕಳು ಯಾರಾದರೂ ಬರ್ತಾರೆ? ಬರೋಳಲ್ಲ?
ಅದೇ ಬರ್ತಾರೆ, ಬೆಳಿಗ್ಗೆ ಬರ್ತಾರೆ, ಸಾಯಂಕಾಲ ಹೋಗ್ಬಿಡ್ತಾರೆ.
ಬರ್ತಾರೆ, ಯಾವಾಗೋ ಬರ್ತಾರೆ.
ಇರೋಲ್ಲ ಅವ್ರು ಬಂದರೆ ಕೂಡ.
ಹಾಂ ಹಾಂ ಹಾಂ
ಬೆಳಿಗ್ಗೆ ಬರ್ತಾರೆ, ಸಾಯಂಕಾಲ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ.
ಹಾಂ
ಅಷ್ಟೇ, ಯಾರು ಬಂದರೆ ಇರೋದಿಲ್ಲ, ನೋಡೋದಿಲ್ಲ.
ಹಾಂ ಹ್ಞೂ ನಿಮ್ಗೇನಾದರೂ ಒಂದು ಸಹಾಯ ಮಾಡೋಣ.
ಹ್ಞೂ.
ಹಾಂ
ಹಾಂ.
ಹ್ಞೂ ಇಂದಣ್ಣ, ನಮ್ಮಿಂದ ನಿಮಗೆ ಒಂದು ಚಿಕ್ಕ ಸಹಾಯ. ಅಂದಾಜಿ ಇದು ಬೆಡ್ಶೀಟು ನಿಮಗೆ ಹೊತ್ಕೊಳ್ಳೋಕ್ಕೆ ಬೆಡ್ಶೀಟ್ ಇದು
ಹ್ಞೂ ಹ್ಞೂ
ಒಂದು ಚಿ ಇಂದ ಹೊತ್ಕೊಳ್ಳೋಕ್ಕೆ ಬೆಡ್ಶೀಟ್ ಇದು ನಿಮಗೆ.
ಹ್ಞೂ.
ಇವ್ರಿಗೊಂದು ಇವ್ರಿಗೊಂದು
ಇದು ನಿಮ್ಗೊಂದು ಬೆಡ್ಶೀಟ್ ಅಣ್ಣ ಹೊತ್ಕೊಳ್ಳೋಕ್ಕೆ, ನಿಮ್ಗೊಂದು ಬೆಡ್ಶೀಟು
ಹ್ಞೂ, ಸರಿ ಸರ್, ಅಲ್ಲೇ ಇಕ್ಕಿ. ಕೈ ಎಲ್ಲ ಎತ್ತಕ್ಕಲ್ಲ.
ಇದು, ನಿಮ್ಗೊ ನಿಮ್ಗೊಂದು ಬೆಡ್ಶೀಟು ತಗೊಳ್ಳಿ
ಆಯ್ತು.
ಚಿಕ್ಕದಾಗ್ರಿ.
ತಗೊಳ್ಳಿ. ಚಿಕ್ಕದಾಗಿ ನಿಮ್ಗೊಂದು ರೇಷನ್ ರೇಷನ್ ಕೊಡ್ತಾ ಇದ್ದೀನಿ ಮನೆಗೆ. ಹಾಂ, ನೀವು ಅಡುಗೆ ಮಾಡ್ಕೊಂಡು ತಿನ್ನಿ ರೇಷನು. ಹಾಂ,
ಹಾಂ ಹಾಂ.
ನೋಡಿ, ಇದರಲ್ಲಿದೆ ತಗೊಳ್ಳಿ.
ಹ್ಞೂ.
ಎಷ್ಟು ಮೇಡಮ್?
ನೀನು ಬರಲ್ಲ.
ಸರಿಣ್ಣ, ನಾನು ಬರಲಾ? ಇನ್ನೊಂದು ದಿವಸ ಯಾವಾಗಾದರೂ ನಾನು ಬರ್ತೀನಿ.
ಹ್ಞೂ, ಸರಿ ಸರ್, ಸರಿ ಸರ್.
ಹಾಂ, ಇನ್ನೊಂದು ದಿವಸ ಯಾವಾಗಾದರೂ ನಿಮ್ಮನ್ನು ಭೇಟಿ ಮಾಡ್ತೀನಿ.
ಹ್ಞೂ ಹ್ಞೂ
ಇನ್ನೂ ನಮ್ಮಿಂದ ನಮ್ಮಿಂದ ಆಗೋ ಸಹಾಯ, ನಮ್ಮ ನಮ್ಮ ನಮ್ಮಿಂದ ಏನಾದರೂ ಸಹಾಯ ಆದರೆ ನಾನು ನಿಮಗೆ ಇನ್ನೂ ಮಾಡ್ತೀನಿ.
ನೀನು ಇದು ಮಾಡು ನೋಡು. ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಹ್ಞೂ ಸರಿ ಅಣ್ಣ, ಆಯಿತು, ಬರಲಾ? ಸರಿ ಅಣ್ಣ.
ಸ್ನೇಹಿತರೆ, ವಿಡಿಯೋ ನೋಡಿದರಲ್ಲ, ಮನೆಯಲ್ಲಿ ತಾಯಿ ಮಗ ಇಬ್ಬರೇ ಇರ್ತಾರೆ. ಆದರೆ ಒಂದೊಂದು ಸಲ ಇವರು ಊಟಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂದರೆ, ಈ ತಾಯಿ ಮದುವೆ ನಡೆಯುವ ಒಂದು ಚೌಟ್ರಿಗೆ ಹೋಗಿ ಅಲ್ಲಿಂದ ಊಟ ತಗೊಂಡು ಬಂದು ತನ್ನ ಮಗನಿಗೆ ಕೊಡ್ತಾಳೆ. ಇಂಥ ಒಂದು ಪರಿಸ್ಥಿತಿ ಇದೆ. ಆದ್ದರಿಂದ ನಿಮ್ಮಲ್ಲಿ ಯಾರಿಗಾದರೂ ಒಂದು ಸಹಾಯ ಮಾಡಬೇಕು ಅಂತ ಅನಿಸಿದರೆ ನಾನು ಒಂದು ಸ್ಕ್ರೀನ್ ಮೇಲೆ ಇವರ ಒಂದು ಅಕೌಂಟ್ ನಂಬರ್ ಹಾಕಿರ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಒಂದು ಚಿಕ್ಕದಾಗಿ ಸಹಾಯ ಮಾಡಬಹುದು. ಮತ್ತು ಡಿಸ್ಕ್ರಿಪ್ಷನ್ ಕೆಳಗಡೆ ಕೂಡ ಇವರ ಅಕೌಂಟ್ ನಂಬರ್ ಹಾಕಿರ್ತೀನಿ, ನೀವು ಅದನ್ನು ನೋಡಿ ಮಾಡಬಹುದು. ಮತ್ತು ನಿಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಿಮಗೆ ಯಾರಾದರೂ ಈ ಥರ ಗೊತ್ತಿದ್ದರೆ, ನಿಮ್ಮ ಸಮೀಪದಲ್ಲಿದ್ದರೆ ದಯವಿಟ್ಟು ಅವರ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ಈ ಡಿಸ್ಕ್ರಿಪ್ಷನ್ ಕೆಳಗಡೆ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮೂಲಕ ನೀವು ಕಳಿಸಿದರೆ ನಮ್ಮ ಒಂದು ಕೈಯಲ್ಲಾದಂಥ ಒಂದು ಚಿಕ್ಕ ಸಹಾಯವನ್ನು ಅವರಿಗೆ ಮಾಡುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ಹೇಳುತ್ತೇವೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.